ನೆಗೆಟಿವ್ ಆಗಿ ಹೇಳಿದ್ರೆ ತಾನೆ ಅವ್ರ ಫೇಸ್ಬುಕ್ ಅಲ್ಲಿ ನನ್ನ ಬಗ್ಗೆ ನೆಗೆಟಿವ್ ಆಗಿ ಹೇಳಿದ್ರೆ ಅವ್ರ ಫೇಸ್ಬುಕ್ ಅಲ್ಲಿರೋರ್ ಏನ್ ಮಾಡ್ತಾರೆ ಯಾರು ಇವ್ನ ಬಗ್ಗೆ ಅಲ್ಲ ಇರಪ್ಪ ಆ ವ್ಯಕ್ತಿ ಯಾರು ಅಂತ ಹುಡುಕ್ತಾರೆ ಹಂಗಾಗಿ ಫಾಲೋವರ್ಸ್ ತುಂಬಾ ಜನ ಮಾಡ್ಕೊಡ್ತವ್ರ ಯಾಕೆ ಸಾವಿರ ನಿಷ್ಕಾಲ ಮಾಡ್ಕೊಳ್ಳಿ ಇನ್ನೂ ಸಾವಿರ ಮಾತಾಡ್ಲಿ ಒಂದು ಲಕ್ಷ ಕೊಟ್ಟು ಐವತ್ತು ಸಾವಿರ ಒಂದು ಲಕ್ಷ ಬೇಡ ಸರ್ ಹತ್ತು ಸಾವಿರ ರೂಪಾಯಿ ಇಪ್ಪತ್ತ್ ಸಾವಿರ ರೂಪಾಯಿ ಈ ತರ ಏನಾದ್ರು ಇಂಡಿವಿಜುವಲ್ ಆಗಿ ನನಗೆ ಕೊಟ್ಟು ಮೋಸ ಹೋಗಿದೀನಿ ಅಂತ ಒಂದೇ ಒಂದು ದಾಖಲೆ ಸಮೇತ ನನ್ನ ಹತ್ರಕ್ಕೆ ಯುವಕರ್ಗು ಒಬ್ಬ ಒಬ್ಬ ಬಂದಿಲ್ಲ ನೀವೆಲ್ಲಾದ್ರೂ ವಿಡಿಯೋ ನೋಡ್ಕೊಡಿ ಎಷ್ಟು ನನ್ನ ಬಗ್ಗೆ ಅಪಪ್ರಚಾರ ಮಾಡ್ತಾರೆ ಎಲ್ಲಾದ್ರೂ ನೋಡ್ಕೊಳ್ಳಿ ಯಾವ್ದಾದ್ರು ಒಬ್ಬೇ ಒಬ್ಬ ಡ್ರೈವರ್ ಸೋಮಶೇಖರ್ ಅವರು ಈ ವಿಚಾರದಲ್ಲಿ ನನ್ಗೆ ಮೋಸ ಮಾಡಿದ್ದಾರೆ ಅಂತ ತೋರಿಸ್ಕೊಡ್ಕೊಡ್ತೀವಿ ಅಷ್ಟೇ ನಮ್ಗೆ ಹೇಳೋದು ಸರ್ ಒಂದೇ ಒಂದೇ ಸಂಘಟನೆ ಬಗ್ಗೆ ದುಡ್ಡು ಬರಲ್ಲ ಸರ್ ಒಂದೇ ಸಂಘಟನೆ ಬಗ್ಗೆ ಅಲ್ಲ ಹಲವಾರು ಸಂಘಟನೆ ಇದಾವೆ ಸಂಘಟನೆ ಮಾಡೋದೇ ದುಡ್ಡು ಮಾಡೋಕೆ ಅಂತ ಕೆಲವೊಂದು ಕಡೆ ಸರ್ ಈಗ ಒಂದ್ ಹೇಳ್ತೀನಿ ಕೇಳಿ ನೀವು ಸಂಘಟನೆ ಅನ್ನೋ ಒಂದು ಪದ ಬಂದಿಸ್ ತಕ್ಷಣ ನಾನು ಒಂದ್ ಸಂಘಟನೆ ಕಟ್ಟಿದೀನಿ ಅಂದ್ರೆ ಒಬ್ಬ ವ್ಯಕ್ತಿಗೆ ನೀನ್ ಒಳ್ಳೇದ್ ಮಾಡು ಕೆಟ್ಟದ್ ಮಾಡು ನಿನ್ ಸಂಘಟನೆ ಅನ್ನೋ ಒಂದು ಪದ ಬಳಸಿದ ರೋಲ್ ಕಾಲ್ ಇವ್ರು ದುಡ್ಡು ಮಾಡ್ತಾವ್ರೆ ಅಂತಾನೆ ಹೇಳೋದು ಸರ್ವೇ ಸಾಮಾನ್ಯ ಸಾರ್ ಈಗ ನಾವು ರಾಜಕಾರಣಿಗಳು ನಾವು ಒಳ್ಳೆ ರಾಜಕಾರಣಿಗಳು ಅವ್ರೆ ನಾವ್ ರಾಜಕಾರಣಿಗಳಿಗೆಲ್ಲ ಬೈದ ಬೈತೀವಿ ಹಂಗೆ ಈ ನೀವು ಈ ಸಂಘ ಸಂಸ್ಥೆ ಅಂತ ಬಂದ್ರೆ ಸಾಕು ನೀನ್ ಏನೂ ಮಾಡಿಲ್ಲ ಅಮಾಯಕರಾಗಿದ್ಯಾ ಒಳ್ಳೆ ತಂದಲ್ಲಿ ಇದ್ಯಾ ಅಂದ್ರೂ ಕೂಡ ಅವ್ನ್ ದುಡ್ಡು ಮಾಡ್ತಾವೆ ಅಂತಾನೆ ಎಲ್ಲುದು ಈಗ ಯಾರ ಪದ ಬಳಸ್ತಾರೆ ಇವಾಗ ನಿಮ್ಮಿಂದ ಯಾರಿಗೋ ಒಂದು ಹುಡುಗ ಅನ್ಯಾಯ ಆಗಿರುತ್ತೆ ನಾನ್ ನಿಮ್ ವಿರುದ್ಧ ಒಂದು ಧ್ವನಿ ಎಂತೀನಿ ನೀವೇನ್ ಮಾಡ್ತೀರಾ ನಿಮ್ ಸಹಚರರು ಇರ್ತಾರೆ ಅವ್ರು ಬಂದ್ ಕಾಮೆಂಟ್ ಗಳಾಗ್ತಾರೆ ನಿಮ್ ರೋಲ್ ಕಾಲು ನೀನ್ ಅಂತವನು ಅಂತ ಅವ್ರ ಕಡೆ ಅವ್ರು ಯಾರೋ ಒಂದ್ ನಾಲ್ಕು ಜನ ವಿಡಿಯೋ ಮಾಡ್ತಾರೆ ಏ ನೀನ್ ಅಂತವನು ನೀನ್ ಇಂತವ್ನೋ ನೀನ್ ದುಡ್ಡು ಮಾಡಕ್ ಮಾಡಿದ್ಯಾ ಕಾಮನ್ ಸರ್ ಒಬ್ಬ ವ್ಯಕ್ತಿ ವಿರುದ್ಧ ನಾವು ಧ್ವನಿ ಎತ್ತಿದೀವಿ ಅಂದಾಗ ಎದುರಾಳಿ ನಮ್ಮನ್ನ ಬಿಂಬಿಸೋದೆ ಆ ರೀತಿ ದುಡ್ಡು ತಿಂತಾರೆ ದುಡ್ಡು ಮಾಡ್ತಾರೆ ಹಂಗ್ ಮಾಡ ಅಲ್ಟಿಮೇಟ್ ಯಾರು ಏನೇ ಮಾಡ್ಲಿ ಸರ್ ಈಗ ನಿಮ್ಮಿಂದ ನಾನು ಹತ್ತು ರೂಪಾಯಿ ತಗೊಂತೀನಿ ಅಂದ್ರೆ ಅದಕ್ಕೊಂದ್ ಕಾರಣ ಇರ್ಬೇಕು ಹತ್ತು ರೂಪಾಯಿ ನೀವ್ ನನ್ಗೆ ಇದು ಕೊಟ್ಟಿದ್ದೀರಾ ಅಂತ ನಿಮ್ಗೆ ನಾನು ಮೋಸ ಮಾಡಿರ್ತೀನಿ ಅಂದ್ರೆ ಅದಕ್ಕೊಂದು ಬಲವಾದ ಕಾರಣ ಇರ್ಬೇಕು ಮೋಸ ಮಾಡೋದಕ್ಕೆ ನಿಮ್ ಹತ್ರ ಎವಿಡೆನ್ಸ್ ಇರ್ಬೇಕು ಆ ತರದ್ ಯಾರಾದ್ರೂ ಒಂದೇ ಒಂದ್ ತನಿ ತೋರಿಸಿ ನನ್ನ ಹತ್ರ ಸರ್ ಆ ತರ ನನ್ನ ಮೇಲೆ ಆರೋಪ ಮಾಡ್ತಿರೋ ಎಷ್ಟು ಜನ ಇದಾರೆ ಸರ್ ಒಂದೇ ಒಂದು ಎಫ್ ಐ ಆರ್ ಕಾಪಿ ಮಾಡಿಸ್ ತೋರ್ಸ್ಬಿಡಿ ಸರ್ ಸರ್ ಮೋಸ ಮಾಡಿದಾರಲ್ವಾ ಹಂಗ್ ಮಾಡಿದಾರೆ ಹಿಂಗ್ ಮಾಡಿದಾರೆ ಅಂತ ಹೇಳ್ತಿರಲ್ವಾ ನನ್ನ ಮೇಲೆ ಒಂದೇ ಒಂದು ಎಫ್ ಐ ಆರ್ ಕಾಪಿ ತೋರ್ಸ್ರಿ ಒಂದೇ ಒಂದು ಕೇಸ್ ಆಗಿರೋ ತೋರ್ಸಿ ಹೋರಾಟದ ಕೇಸ್ ಇದೆ ಅಲ್ಲೆಲ್ಲೋ ಪೆಟ್ರೋಲ್ ವಿಚಾರದಲ್ಲಿ ಹೋರಾಟ ಮಾಡ್ಕೊಂಡಿರೋ ಕೇಸ್ ಇದೆ ಅದು ಮನ್ಮನೆ ಕ್ಲಿಯರ್ ಆಯ್ತು ಓಲಾ ಊಬರ್ ಅವರು ನಮ್ಮ ಮೇಲೆ ಕೇಸ್ ಹಾಕಿರೋದಿದೆ ನಮ್ಮ ಆಫೀಸ್ ಹತ್ರ ಡ್ರೈವರ್ ಸಹ ಕರ್ಕೊಂಡ್ ಗಲಾಟೆ ಮಾಡಿದ್ರು ದೊಂಬಿ ಗಲಾಟೆ